ನಝೀರ್ ಸಾಬ್ ಕರ್ನಾಟಕ ಕಂಡ ಮೇರು ರಾಜಕಾರಣಿ, ಇಡೀ ದೇಶಕ್ಕೆ ಮಾದರಿಯಾದ punchayath raj ವ್ಯವಸ್ಥೆಯ ರೂವಾರಿ, ಗ್ರಾಮೀಣ ಭಾಗಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ ನೀರ್ ಸಾಬ್ ಅಂತಲೇ ಖ್ಯಾತಿ ಗಳಿಸಿದ ವಿಷನರಿ, ಕನ್ನಡ ನಾಡಿಗೆ ಅಮೂಲ್ಯ ಸೇವೆ ಮಾಡಿದ ಕನ್ನಡದ ಧೀಮಂತ ರಾಜಕಾರಣಿ. ಕರ್ನಾಟಕ ರಾಜ್ಯದ ಹಳ್ಳಿಗಾಡಿನಲ್ಲಿ ನೀರ್ ಸಾಬ್ ಅಂತಲೇ ಫೇಮಸ್ ಆಗಿರೋ ಅಬ್ದುಲ್ ನಜೀರ್ ಸಾಹೇಬ್ರ ಹೆಸರು ಕೇಳ್ತಾ ಇದ್ದಂಗೆ ಗ್ರಾಮ ಸ್ವರಾಜ್ಯದ ರೋಚಕ ಸ್ಟೋರಿ ಒಂದು ಓಪನ್ ಆಗುತ್ತೆ. ಕರ್ನಾಟಕದ ಪಾಲಿಟಿಕ್ಸ್ ಹಿಸ್ಟ್ರಿ ಸ್ಟಡಿ ಮಾಡೋರಿಗೆ 20th ಸೆಂಚುರಿಯ 80ಸ್ನ ಕಾಲ ತುಂಬ ಇಂಪಾರ್ಟೆಂಟ್. ಪಾಲಿಟಿಕಲ್ ಪವರ್ ಗ್ರೂಪ್ಗಳ ನಡುವೆ ಡಿಫ್ರೆನ್ಸಸ್, ಕಾಂಗ್ರೆಸ್ ಅಲ್ಲದ ಪಾಲಿಟಿಷಿಯನ್ಸ್ಗಳ ಹೊಂದಾಣಿಕೆ, ಹೊಸ ಪಾರ್ಟಿಗಳ ಉದಯ, ಹಲವಾರು ಹಾಟ್ ವಿಷಯಗಳು ಒಂದ್ ಕಡೆ ನಡೀತಾ ಇದ್ರೆ, ಗವರ್ನೆನ್ಸ್ನಲ್ಲಿ ಹಿಂದೆಂದೂ ಕಂಡಿರದ activeness, decentralisation of power, village level leadership concept ಇವು ಇನ್ನೊಂದು ಕಡೆ ನಡೀತಾ ಇತ್ತು. ಈ ಎಲ್ಲ ಕನ್ಸ್ಟ್ರಕ್ಟಿವ್ ಕೆಲಸಗಳ ಹಿಂದೆ ಹಲವಾರು ಜನರು ಆಕ್ಟಿವ್ ರೋಲ್ ಪ್ಲೇ ಮಾಡಿದ್ದಾರೆ. ಅವರಲ್ಲೆಲ್ಲ ಎದ್ದು ಕಾಣುವ ಹೆಸರೇ ಅಬ್ದುಲ್ ನಜೀರ್ ಸಾಬ್.
ಶ್ರೀಮಾನ್ ಅಬ್ದುಲ್ ನಜೀರ್ ಸಾಹೇಬರು ಆದರ್ಶಗಳಿಗೆ ಕನ್ನಡಿಯಾಗಿದ್ದರು. ಈ ದೇಶದಲ್ಲಿ ಕ್ರಾಂತಿ ಬರಬೇಕು, ಈ ದೇಶದಲ್ಲಿ ಒಂದು ಬದಲಾವಣೆ ಬರಬೇಕು, ಈಗ ನಡೀತಾ ಇರೋ ವಿಧಾನ ಸರಿ ಇಲ್ಲ, ಈ ವ್ಯವಸ್ಥೆಯನ್ನು ಸ್ವಲ್ಪ ಬದಲಾವಣೆ ಮಾಡಬೇಕು ಅಂತ ರಾಜಕಾರಣಕ್ಕೆ ಬಂದವರು ಶ್ರೀಮಾನ್ ನಜೀರ್ ಸಾಹೇಬ್.
ಅಬ್ದುಲ್ ನಜೀರ್ ಸಾಬ್ರು 1934ರ ಮದ್ರಾಸ್ ಪ್ರಾವಿನ್ಸ್ನ ಸತ್ಯಮಂಗಳ ತಾಲೂಕು ತಾಳವಾಡಿ ಫಿರ್ಕಾಕ್ಕೆ ಸೇರಿದ ಬಯ್ಯಣಪುರ ವಿಲೇಜ್ನಲ್ಲಿ ಪೀರ್ ಸಾಹೇಬ್ ಮತ್ತು ಆಯಿಷಾ ಬೇಬಿ ಅವರ ಹಿರಿಯ ಮಗನಾಗಿ ಡಿಸೆಂಬರ್ 25ರಂದು ಜನಿಸಿದರು. ಅವರ ಹುಟ್ಟೂರಾದ ಬಯ್ಯಣಪುರ ವಿಲೇಜ್ ಕರ್ನಾಟಕದ ಗಡಿಯಿಂದ ಕೇವಲ 3 ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿದೆ. ನಜೀರ್ ಸಾಬ್ರು ಸಣ್ಣ ಹುಡುಗ ಆಗಿದ್ದಾಗ ಬಯ್ಯಣಪುರದಲ್ಲೊಂದು ಕನ್ನಡ ಪ್ರೈಮರಿ ಸ್ಕೂಲ್ ಇತ್ತು. ಅಲ್ಲೇ ಪ್ರೈಮರಿ ಎಜುಕೇಷನ್ ಕಂಪ್ಲೀಟ್ ಮಾಡಿದ್ರು. ಇವರ ತಂದೆ ಪೀರ್ ಸಾಹೇಬ್ ಇಲ್ಲಿಟ್ರೇಟ್ ಆಗಿದ್ರೂ ಕೂಡ ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬೇಕು ಅನ್ನೋ ಆಸೆಯಿಂದ 1946ರಲ್ಲಿ ಇಡೀ ಫ್ಯಾಮಿಲಿಯನ್ನ ಬಯ್ಯಣಪುರದಿಂದ ಕರ್ನಾಟಕದ ಗುಂಡ್ಲುಪೇಟೆಗೆ ಮೈಗ್ರೇಟ್ ಮಾಡಿದ್ರು. ಮಿಡ್ಲ್ ಸ್ಕೂಲ್ ಎಜುಕೇಷನ್ ಅನ್ನು ಗುಂಡ್ಲುಪೇಟೆಯಲ್ಲಿ ಕಂಪ್ಲೀಟ್ ಮಾಡಿದ್ರು. ನಜೀರ್ ಅವರು ಫರ್ದರ್ ಸ್ಟಡೀಸ್ಗಾಗಿ ಮೈಸೂರಿಗೆ ಹೋದರು. ಮೈಸೂರಿನಲ್ಲಿ ತಳಕಿನ ವೆಂಕಣ್ಣಯ್ಯನವರ ಸ್ಟೂಡೆಂಟ್ ಆಗಿ ಚಿಕ್ಕಂದಿನಲ್ಲಿಯೇ ಕನ್ನಡ ಬುಕ್ಸ್ ಓದೋದು, ಕವನ ಬರೆಯೋದು, ನಾಟಕಗಳಲ್ಲಿ ಅಭಿನಯಿಸೋ ಗೀಳನ್ನ ಹತ್ತಿಸಿಕೊಂಡ್ರು. ಆ ಗೀಳು ಜಾಸ್ತಿಯಾಗಿ SSLCಯಲ್ಲಿ ಫೇಲ್ ಆದರು. ಫ್ಯಾಮಿಲಿ ಬಿಸ್ನೆಸ್ಗೂ ಸೆಟ್ ಆಗದೆ, ಎಜುಕೇಷನ್ ಕೂಡ ಕಂಟಿನ್ಯೂ ಮಾಡೋಕ್ಕಾಗದೆ, ಮಗನ ಲೈಫ್ ಹೀಗಾಯ್ತಲ್ಲ ಅನ್ನೋ ಟೆನ್ಷನ್ನಲ್ಲಿ ಅಪ್ಪ ಅವರನ್ನ ಕೊಯಮತ್ತೂರಿನ ರಿಲೇಟಿವ್ಸ್ ಮನೆಗೆ ಕಳುಹಿಸಿಕೊಟ್ರು.
ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಜನಾನುರಾಗಿ ಸಂಸದರಾಗಿ, ಮಿನಿಸ್ಟರ್ ಆಗಿ ಹೆಸರು ಮಾಡಿದ್ದ ಮೋಹನ್ ಕುಮಾರಮಂಗಲಂ ಅವರ ಕಾಂಟ್ಯಾಕ್ಟ್ಗೆ ಬಂದರು. ನಂತರ ಅವರ ಸಿಸ್ಟರ್ ಪಾರ್ವತಿ ಕೃಷ್ಣನ್ ಅವರ ಸ್ಟೂಡೆಂಟ್ ಆಗಿ ಪಾಲಿಟಿಕ್ಸ್ನ ಎಲ್ಲ ಆ್ಯಂಗಲನ್ನು ಅರ್ಥ ಮಾಡಿಕೊಂಡ್ರು. ಅಲ್ಲಿಂದ ನೇರವಾಗಿ ಗುಂಡ್ಲುಪೇಟೆಗೆ ಬಂದು ಅಪ್ಪನ ಜಮೀನು ನೋಡ್ಕೊಳ್ತಾ ಫ್ರೀ ಟೈಮಲ್ಲಿ ಜನರ ಗುಂಪನ್ನು ಕಟ್ಕೊಂಡು ರಾಜ್ಯದ ಕರೆಂಟ್ ಡೆವಲಪ್ಮೆಂಟ್ಸ್, ಪಾಲಿಟಿಕ್ಸ್ ಬಗ್ಗೆ ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅವರ ನಾಲೆಡ್ಜ್, ಮೆಚೂರಿಟಿ ತುಂಬ ಶಾರ್ಪ್ ಆಗಿತ್ತು. ಅವರ ಮಾತು ಜನರನ್ನ ಅಟ್ರಾಕ್ಟ್ ಮಾಡೋಕ್ಕೆ ಶುರು ಮಾಡ್ತು. ಈ ಟೈಮ್ ಪೀರಿಯಡ್ನಲ್ಲಿ ತಾಲೂಕಿನ ಪಾಲಿಟಿಕ್ಸ್ನಲ್ಲಿ ಶಿವರುದ್ರಪ್ಪ ಲೀಡಿಂಗ್ನಲ್ಲಿದ್ದರು. ರಿಚ್ ಬಿಸ್ನೆಸ್ಮೆನ್ಗಳಾಗಿ ಗಫೂರ್ ಸಾಹೇಬ್ರು ಮತ್ತೆ ಕಬ್ಬಳ್ಳಿ ಸಾಹುಕಾರರಾದ ಚನ್ನಬಸಪ್ಪನವರು ಮುಂತಾದವರಿದ್ದರು. ಇವರೆಲ್ಲರೂ ಇರುವಾಗಲೂ ಡಿಫರೆಂಟ್ ಪರ್ಸನಾಲಿಟಿಯ ಪ್ಲಸ್ ಪಾಯಿಂಟ್ನಿಂದಾಗಿ ನಜೀರ್ ಸಾಹೇಬ್ ಗುಂಡ್ಲುಪೇಟೆ ಮುನ್ಸಿಪಾಲ್ಟಿಯ ಕೌನ್ಸಿಲರ್ ಆಗಿ ಎಲೆಕ್ಟ್ ಆದರು. ಇದೇ ಟೈಮಲ್ಲಿ ಕಬ್ಬಳ್ಳಿ ಸಾಹುಕಾರರಾದ ಚನ್ನಬಸಪ್ಪನವರ ಡೆತ್ ಆಗುತ್ತೆ. ಅವರ ವೈಫ್ ನಾಗರತ್ನಮ್ಮನವರು ಮೈಸೂರಿನಲ್ಲಿದ್ದ ಕಬ್ಬಳ್ಳಿ ಹಾಸ್ಟೆಲ್ ನೋಡ್ಕೊಳ್ತಾ ಇದ್ರು. ಇವರನ್ನ ಪಾಲಿಟಿಕ್ಸ್ಗೆ ಕರ್ಕೊಂಡು ಬರಬೇಕು ಅಂತ ಸಿಟಿಯ ಕೌನ್ಸಿಲರ್ಗಳ ಟೀಮ್ ಮೈಸೂರಿಗೆ ಹೋಗಿ ಅವರ ಮೇಲೆ ಪ್ರೆಷರ್ ಹಾಕೋದ್ರಲ್ಲಿ ಸಕ್ಸಸ್ ಆಯಿತು. ಆ ಟೀಮ್ನಲ್ಲಿದ್ದು ಅವರನ್ನ ಕನ್ವಿನ್ಸ್ ಮಾಡೋ ಕೆಲಸದಲ್ಲಿ ನಜೀರ್ ಸಾಹಬ್ ಲೀಡಿಂಗ್ನಲ್ಲಿದ್ದರು. ಇಲ್ಲಿಂದ ನಾಗರತ್ನಮ್ಮನವರ ಪ್ರತಿ ಎಲೆಕ್ಷನ್ನ ಗೆಲುವಿನಲ್ಲಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾ ನಜೀರ್ ಸಾಹಬ್ ಅವರ ಕ್ಲೋಸ್ ಸರ್ಕಲ್ನಲ್ಲಿ ಒಬ್ಬರಾದರು. ನಾಗರತ್ನಮ್ಮ ಅವರು ಬೆಂಗಳೂರಿನ ಪಾಲಿಟಿಕ್ಸ್ನಲ್ಲಿ ಆಕ್ಟಿವ್ ಆದಾಗ ಗುಂಡ್ಲುಪೇಟೆ ಕಾನ್ಸ್ಟಿಟ್ಯೂಯೆನ್ಸಿಯ ರೆಸ್ಪಾನ್ಸಿಬಿಲಿಟಿ ಎಲ್ಲ ನಜೀರ್ ಸಾಹೇಬ್ರ ಮೇಲೇನೆ ನ್ಯಾಚುರಲ್ ಆಗಿ ಬಿತ್ತು. ಇದನ್ನು ಅವರು ತುಂಬಾ ಕೇಪೇಬಲ್ ಆಗಿ ನಿರ್ವಹಿಸಿದರು. ಇದರಿಂದಾಗಿ ನಜೀರ್ ಸಾಹೇಬ್ರ ಪಾಪ್ಯುಲಾರಿಟಿ ಹೆಚ್ಚಾಗಕ್ಕೆ ಶುರುವಾಯಿತು. ಸರ್ಪ್ರೈಸ್ ಆಗೋ ವಿಷಯ ಏನಂದ್ರೆ, ನಜೀರ್ ಸಾಹೇಬ್ರು ಗುಂಡ್ಲುಪೇಟೆಯ ಮುನ್ಸಿಪಾಲ್ಟಿಗೆ ಎಲೆಕ್ಟ್ ಆಗಿ ಬರ್ತಾ ಇದ್ದಿದ್ದು ಕೂಡ ಮುಸ್ಲಿಮರು ಜಾಸ್ತಿ ಇರೋ ವಾರ್ಡಿನಿಂದ ಅಲ್ಲ. ಒಮ್ಮೆ ನಾಯಕ ಜನಾಂಗ ಜನರು ಹೆಚ್ಚಾಗಿರೋ ವಾರ್ಡಿನಿಂದ ಸುಮಾರು ಸಲ ಗೆದ್ದು ಪುರಸಭೆಯ ಅಧ್ಯಕ್ಷರೂ ಆಗಿದ್ದ ಶ್ರೀಕಂಠಪ್ಪನ ಎದುರು ಸ್ಪರ್ಧಿಸಿದ್ರು. ಆಗ ಎಲ್ಲರೂ ಈ ಸಲ ನಜೀರಣ್ಣ ಸೋಲೋದು ಗ್ಯಾರಂಟಿ ಅನ್ನೋ ತೀರ್ಮಾನಕ್ಕೆ ಬಂದಿದ್ರು. ಆಗ ಶಂಕರ್ಲಿಂಗೇಗೌಡ ಅನ್ನೋ ಯುವಕ ನಜೀರ್ ಸಾಬ್ರ ಪರವಾಗಿ ಬ್ಯಾನರ್ ಕಟ್ಟಿ ನಾಯಕರ ಗಲ್ಲಿಯಲ್ಲಿ ಕ್ಯಾನ್ವಾಸ್ ಮಾಡಿ ಸಕ್ಸಸ್ ಆದ. ನಜೀರ್ ಸಾಬ್ ಗೆದ್ದಾಗ ಜನ ಅವರನ್ನ ಸನ್ಮಾನ ಮಾಡಕ್ಕೆ ಮುಂದಾದಾಗ, ಸನ್ಮಾನ ನನಗಲ್ಲ ಆ ಹುಡುಗನಿಗೆ ಅಂತ ಹೇಳಿ ಸ್ಟೇಜ್ಗೆ ಇನ್ವೈಟ್ ಮಾಡಿ ಹೂವಿನ ಹಾರ ಹಾಕಿಸಿ ದೊಡ್ಡತನ ಮೆರೆದಿದ್ರು. ಮುಂದೆ ಮಿನಿಸ್ಟರ್ ಆದಾಗ ಅದೇ ಹುಡುಗನನ್ನ ಪರ್ಸನಲ್ ಅಸಿಸ್ಟೆಂಟ್ ಆಗಿ ನೇಮಕ ಮಾಡಿಕೊಂಡ್ರು. ಇಂಡಿಯನ್ ನೇವಿಯಲ್ಲಿ ಸರ್ವಿಸ್ ಮಾಡ್ತಾ ಇದ್ದ ನಜೀರ್ ಸಾಬ್ರ ತಮ್ಮ ಅನ್ವರ್ ಪಾಷಾ ರಿಟೈರ್ಮೆಂಟ್ ಪಡ್ಕೊಂಡು 1963ರಲ್ಲಿ ಗುಂಡ್ಲುಪೇಟೆಗೆ ವಾಪಸ್ಸಾದರು. ಅಣ್ಣನ ಪಾಲಿಟಿಕಲ್ ಕರಿಯರ್ ನೋಡಿ ಫಿನಾನ್ಷಿಯಲ್ ಸಪೋರ್ಟ್ ಕೂಡ ಮಾಡಿದ್ರು. ನಂತರ ನಜೀರ್ ಸಾಬ್ ಅವರು ಮುನ್ಸಿಪಾಲ್ಟಿ ಕೌನ್ಸಿಲರ್ ಆಗಿಯೂ ಪ್ರೆಸಿಡೆಂಟ್ ಆಗಿಯೂ ಕೆಲಸ ಮಾಡಿದರು. ತಮ್ಮ ಅನ್ವರ್ ಪಾಷಾ ಮಾಡಿದ ಹೆಲ್ಪ್, ತಂದೆಯ ಇನ್ಸ್ಪಿರೇಷನ್ ಜೊತೆಗೆ ನಾಗರತ್ನಮ್ಮ ಅವರ ಸಪೋರ್ಟ್ ಇದ್ದಿದ್ದರಿಂದ ಮುನ್ಸಿಪಾಲ್ಟಿ ಲೆವೆಲ್ನಿಂದ ಮೇಲಿನ ಪಾಲಿಟಿಕ್ಸ್ಗೆ ಹೋಗೋ ಟೈಮ್ ಹತ್ರ ಬಂದಿತ್ತು. 1972ರಲ್ಲಿ ನಾಗರತ್ನಮ್ಮನವರು ದೇವರಾಜ್ ಅರಸರ ಅಡ್ಮಿನಿಸ್ಟ್ರೇಷನ್ನಲ್ಲಿ ವಿಧಾನಸಭಾಧ್ಯಕ್ಷರಾಗಿದ್ದಾಗ ನಝೀರ್ ಸಾಬ್ ಫಸ್ಟ್ ಟೈಮ್ 1976ರಲ್ಲಿ ವಿಧಾನ ಪರಿಷತ್ನ ಸದಸ್ಯರಾದರು. ಬಿಸಿ ರಕ್ತದ ಚುರುಕಾದ ಈ ಯುವಕನ ಬಗ್ಗೆ ಕಾಂಗ್ರೆಸ್ ಜಾಸ್ತಿ ಇಂಟ್ರೆಸ್ಟ್ ತೋರಿಸದೆ ಮೂಲೆಗುಂಪು ಮಾಡ್ತು. ನಾರ್ಮಲಿ ಯಾವ ಪಾಲಿಟಿಷಿಯನ್ನನ್ನು ಹೊಗಳದ ಲಂಕೇಶ್ ಅವರು ತಮ್ಮ ಪತ್ರಿಕೆಯಲ್ಲಿ ನಝೀರ್ ಸಾಬ್ ಅವರ ಆನೆಸ್ಟ್ ಪರ್ಸನಾಲಿಟಿ ಬಗ್ಗೆ ಕಾಂಗೈ ಕೊಚ್ಚೆಯಲ್ಲೊಂದು ಕಮಲ ನಝೀರ್ ಸಾಬ್ ಅಂತ ಒಂದು ಆರ್ಟಿಕಲ್ ಪಬ್ಲಿಷ್ ಮಾಡಿದರು. ಹೀಗೆ ಮೈಸೂರಿನಲ್ಲಿ ಕಾಂಗ್ರೆಸ್ ಕಮಿಟಿಯ ಆರ್ಗನೈಸೇಷನ್ ಸೆಕ್ರೆಟರಿ ಆಗಿದ್ದ ನಝೀರ್ ಸಾಬ್ ಮುಖ್ಯಮಂತ್ರಿ ಗುಂಡೂರಾವ್ ಅವರ ಆಳ್ವಿಕೆಯಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ತಮ್ಮ ಅವಧಿಯನ್ನು ಕಂಪ್ಲೀಟ್ ಮಾಡಿದರು. ಅದೇ ಕಾಲದಲ್ಲಿ ಇಂದಿರಾ ಗಾಂಧಿ ಅವರೊಂದಿಗಿನ ಭಿನ್ನಾಭಿಪ್ರಾಯದಿಂದ ದೇವರಾಜ್ ಅರಸು ಅವರು ಕಾಂಗ್ರೆಸ್ನಿಂದ ಹೊರಬಂದು ಬಂಗಾರಪ್ಪನವರ ಸಹಕಾರದೊಂದಿಗೆ ಕ್ರಾಂತಿರಂಗ ಪಕ್ಷವನ್ನು ಕಟ್ಟಿದರು. ಅಷ್ಟೊತ್ತಿಗಾಗಲೇ ಗುಂಡೂರಾವ್ ಅವರ ಕಾಂಗ್ರೆಸ್ ಸರ್ಕಾರವು ಜನರ ತಿರಸ್ಕಾರಕ್ಕೆ ಒಳಗಾಗಿತ್ತು. ದೇವರಾಜ್ ಅರಸ್ ಅವರನ್ನು ಅನುಸರಿಸಿ ನಜೀರ್ ಸಾಬ್ರು ಕೂಡ ಕಾಂಗ್ರೆಸ್ ಅನ್ನು ತೊರೆದು ಜನತಾ ರಂಗ ಮೈತ್ರಿಕೂಟವನ್ನು ಸೇರಿಕೊಂಡರು. 1982ರಲ್ಲಿ ದೇವರಾಜ್ ಅರಸ್ರವರ ಡೆತ್ ಆದಮೇಲೆ ಕ್ರಾಂತಿರಂಗದಲ್ಲಿ ಬಂಗಾರಪ್ಪ ಮತ್ತು JH Patel ಮುನ್ನೆಲೆಗೆ ಬಂದರು. ಇದಾದ ಸ್ವಲ್ಪ ದಿನಕ್ಕೆ ಬೆಂಗಳೂರಿನ ಲಾಲ್ಬಾಗ್ನ ಗ್ಲಾಸ್ ಹೌಸ್ನಲ್ಲಿ ಕ್ರಾಂತಿರಂಗದ ಬೃಹತ್ ಸಮಾವೇಶ ನಡೆಯಿತು. ರಾಜ್ಯದ ಮೂಲೆ ಮೂಲೆಯಿಂದ ಅರಸ್ರವರ ಅಭಿಮಾನಿಗಳು, ಕಾಂಗ್ರೆಸ್ನ ವಿರೋಧಿಗಳು, ಬದಲಾವಣೆ ಬಯಸೋರು ಎಲ್ಲರೂ ಅಲ್ಲಿ ಸೇರಿದರು. ಕರ್ನಾಟಕ ಪಾಲಿಟಿಕ್ಸ್ನ ಹೊಸ ಶಕೆ ಅಲ್ಲಿಂದ ಆರಂಭ ಆಯಿತು. ಆ ಬೃಹತ್ ಸಮಾವೇಶದಲ್ಲಿ ಕ್ರಾಂತಿರಂಗದ ಅಧ್ಯಕ್ಷ JH Patel ಅಥವಾ ಬಂಗಾರಪ್ಪ ಯಾರಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಜಟಾಪಟಿ ಶುರುವಾಯಿತು. ಇಬ್ರೂ ಬೇಡ, ನಝೀರ್ ಸಾಬ್ ಆಗ್ಲಿ ಅಂತ ಯುನಾನಿಮಸ್ ಆಗಿ ಆಯ್ಕೆ ಮಾಡಲಾಯಿತು. 1983ರಲ್ಲಿ ವಿಧಾನಸಭಾ ಎಲೆಕ್ಷನ್ ಅನೌನ್ಸ್ ಆಯಿತು. ಎಲೆಕ್ಷನ್ ಕಂಟೆಸ್ಟ್ ಮಾಡೋಕ್ಕೆ ಕ್ರಾಂತಿರಂಗದಲ್ಲಿ ಕಂಟೆಸ್ಟೆಂಟ್ಸ್ ಬಹಳ ಮಂದಿ ಇದ್ರು. ಆದರೆ ಹಣ ಇರಲಿಲ್ಲ. ಕೊನೆಗೆ ಪಕ್ಷದ ಅಧ್ಯಕ್ಷ ನಜೀರ್ ಸಾಬ್ರಿಗೆ ಟಿಕೆಟ್ ಸಿಕ್ಕಲಿಲ್ಲ. ಬಂಗಾರಪ್ಪನವರೊಂದಿಗೆ ವಾದ ಮಾಡಿದಾಗ ಗುಂಡ್ಲುಪೇಟೆಯಿಂದ ಕಾಂಗ್ರೆಸ್ನ ನಾಗರತ್ನಮ್ಮ ಅವರ ಅಗೇನ್ಸ್ಟ್ ನಿಲ್ಲಕ್ಕೆ ಹೇಳಿದರು. ನಾಗರತ್ನಮ್ಮನ ಅಗೇನ್ಸ್ಟ್ ಕಾಂಪೀಟ್ ಮಾಡೋದಕ್ಕೆ ನಜೀರ್ ಸಾಹಬ್ರು ರೆಡಿ ಇರಲಿಲ್ಲ. ಕೊನೆಗೆ ಮೈಸೂರಿನ ಚಾಮುಂಡೇಶ್ವರಿಯಿಂದ ನಿಲ್ಲುವುದು ಎಂದು ನಿರ್ಧಾರ ಆಯಿತು. ಆದರೆ ಅಲ್ಲಿ ಗೆಲ್ಲಕ್ಕೆ ಕಂಪೀರೇಗೌಡರ ಬೆಂಬಲ ಬೇಕಿತ್ತು. ಗೌಡ್ರು ಸಿದ್ದರಾಮಯ್ಯನವರ ಪರವಾಗಿದ್ದರು. ಇದು ಬಿ ಫಾರ್ಮ್ ಕೊಡುವ ಸಮಯದಲ್ಲಿ ಸಮಸ್ಯೆ ಆಯಿತು. ನಂತರ ಸಿದ್ದರಾಮಯ್ಯನವರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಕಾಂಪೀಟ್ ಮಾಡಿದರೆ ನಜೀರ್ ಸಾಬ್ರಿಗೆ ಬಿ ಫಾರ್ಮ್ ಸಿಗದೆ ಕಾಂಪಿಟಿಷನ್ನಿಂದ ಹೊರಗೆ ಉಳಿಬೇಕಾಯಿತು. ಗುಂಡೂರಾವ್ ಸರ್ಕಾರದ ಮೇಲೆ ಜನರಿಗಿದ್ದ ಆಕ್ರೋಶ, ದೇವರಾಜ್ ಅರಸರ ಮೇಲಿನ ಅಭಿಮಾನ, ಬದಲಾವಣೆ ಬಯಸಿದ ನಾಡಿನ ಜನರ ಅಪೇಕ್ಷೆ ಎಲ್ಲವೂ ಸೇರಿ 1983ರಲ್ಲಿ ಕಾಂಗ್ರೆಸ್ಸೇತರ ಸರ್ಕಾರ ರಚನೆಯಾಯಿತು. ಕ್ರಾಂತಿರಂಗ ಜನತಾ ಪಕ್ಷದೊಂದಿಗೆ ವಿಲೀನ ಆಗಿ ರಾಮಕೃಷ್ಣ ಹೆಗಡೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಅವರ ಜೊತೆಯಲ್ಲಿ ಆವತ್ತು ಇನ್ನಿಬ್ರು ಮಾತ್ರ ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಅದರಲ್ಲಿ ಒಬ್ಬರು ನಜೀರ್ ಸಾಬ್ ಮತ್ತು ಇನ್ನೊಬ್ಬರು ರಾಚಯ್ಯನವರು.
ಆಶ್ಚರ್ಯಕರ ಸಂಗತಿ ಅಂದ್ರೆ ಆ ಸಂದರ್ಭದಲ್ಲಿ ನಝೀರ್ ಸಾಬ್ ಶಾಸಕರಲ್ಲ. ಆನಂತರ ಅವರನ್ನ MLC ಮಾಡಿ ಅವರಾಗಿಯೇ ಇಷ್ಟಪಟ್ಟು ಕೇಳಿದಂತಹ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಖಾತೆಯನ್ನೇ ಕೊಡಲಾಯಿತು. ಹಳ್ಳಿಯಿಂದ ಬಂದಿದ್ದ, ಕೃಷಿ ಕಷ್ಟ ಗೊತ್ತಿದ್ದ, ಬಡವರ ಬವಣೆ ಅರಿತಿದ್ದ, ಗ್ರಾಮಗಳ ಸ್ಥಿತಿಗತಿಗಳನ್ನು ತಿಳಿದಿದ್ದ ನಝೀರ್ ಸಾಬ್ ಗಾಂಧೀಜಿಯ ಗ್ರಾಮ ಸ್ವರಾಜ್ಯ ಕನಸನ್ನು ನನಸು ಮಾಡೋದಕ್ಕೆ ಮುಂದಾದರು. ನಝೀರ್ ಸಾಬ್ ಮಿನಿಸ್ಟರ್ ಆದ ಎರಡನೇ ದಿನದಿಂದಲೇ ಡಿಸೆಂಟ್ರಲೈಸೇಷನ್ ಆಫ್ ಪವರ್ ಜಪವನ್ನು ಶುರು ಮಾಡಿದರು. ಅದು ಎಷ್ಟರ ಮಟ್ಟಿಗೆ ಅಂತಂದರೆ, ನಾಳೆ ನಾನು ಇರ್ತೇನೋ ಇಲ್ವೋ, ಈ ವ್ಯವಸ್ಥೆ ಈ ಕೂಡಲೇ ಜಾರಿಯಾಗಬೇಕು ಅನ್ನೋ ಆಸೆ ಅವರದ್ದಾಗಿತ್ತು. ಬೇರೆ ಬೇರೆ ಸ್ಟೇಟಿಂದ ಇನ್ಫಾರ್ಮೇಷನನ್ನು ತರಿಸ್ಕೊಂಡು ಡೇ ನೈಟ್ ಕೂತು ಸ್ಟಡಿ ಮಾಡಿ ನೀಟಾಗಿ ರೂಪಿಸಿ ಕಾಯ್ದೆ ಮಾಡೋಕ್ಕೆ ಟೈಮ್ ಸ್ಪೆಂಡ್ ಮಾಡಿದರು. ಅಪೋಸಿಷನ್ ಪಾರ್ಟಿ ಮೆಂಬರ್ಸ್ನ ಕಾಡಿ ಬೇಡಿ ಕನ್ವಿನ್ಸ್ ಮಾಡಿದರು. ಬಿಲ್ ಸದನದಲ್ಲಿ ಮಂಡಿಸಿ ಅಪ್ರೂವಲ್ ಪಡೆಯುವಷ್ಟರಲ್ಲಿ ಸುಸ್ತಾಗಿ ಬಿಟ್ಟಿದ್ರು. 1983ರ ಕಾಯ್ದೆ ಅಂತ ಕಾಮನ್ ಆಗಿ ಕರೆಯೋ ಕರ್ನಾಟಕ ಜಿಲ್ಲಾ ಪರಿಷತ್ಗಳು, ತಾಲೂಕು ಪಂಚಾಯತ್ ಸಮಿತಿಗಳು, ಮಂಡಲ ಪಂಚಾಯತ್ಗಳು ಮತ್ತು ನ್ಯಾಯ ಪಂಚಾಯತ್ಗಳ ಕಾಯ್ದೆ 1985ನ್ನು ಇಂಪ್ಲಿಮೆಂಟ್ ಮಾಡೋ ಮೂಲಕ ಭಾರತದಲ್ಲಿ ಪಂಚಾಯತ್ ರಾಜ್ ಸಿಸ್ಟಮ್ನ ಜಾರಿಗೆ ತಂದಂತಹ ಫಸ್ಟ್ ಸ್ಟೇಟ್ಸ್ನಲ್ಲಿ ಕರ್ನಾಟಕ ಕೂಡ ಒಂದಾಯಿತು. ಇದು ಮುಂದೆ ಇಡೀ ದೇಶಕ್ಕೆ ಮಾಡೆಲ್ ಆಗುವಂತಹ ಕಾಯ್ದೆ ಅನ್ನೋದನ್ನು ಅರಿತುಕೊಂಡ ರಾಜೀವ್ ಗಾಂಧಿ ಅವರು 1988ರ ಏಪ್ರಿಲ್ನಲ್ಲಿ ಮಣಿಶಂಕರ್ ಅಯ್ಯರ್ ಮತ್ತು ಖುರ್ಷಿದ್ ಆಲಂ ಖಾನ್ ಅನ್ನೋ ಇಂಟೆಲೆಕ್ಚುವಲ್ಸ್ ಅನ್ನ ಬೆಂಗಳೂರಿಗೆ ಕಳುಹಿಸಿಕೊಟ್ರು. ಅವರಿಬ್ಬರು ನಜೀರ್ ಸಾಬ್ರೊಂದಿಗೆ ಡೀಟೇಲ್ಡ್ ಆಗಿ ಮಾತನಾಡಿ ರಿಪೋರ್ಟನ್ನು ತಯಾರಿಸಿದರು. 1989ರ ಮೇ 15ಕ್ಕೆ ಸ್ವತಃ ಪ್ರೈಮ್ ಮಿನಿಸ್ಟರ್ ರಾಜೀವ್ ಗಾಂಧಿ ಅವರೇ ಪಾರ್ಲಿಮೆಂಟ್ನಲ್ಲಿ ಕಾನ್ಸ್ಟಿಟ್ಯೂಟ್ಗೆ 64ನೇ ಅಮೆಂಡ್ಮೆಂಟ್ ಬಿಲ್ಲನ್ನು ಮಂಡಿಸಿದರು. ಇದು ಕರ್ನಾಟಕದ ನಜೀರ್ ಸಾಬ್ರ ಮಾಡೆಲ್ ಆಕ್ಟ್ ಮತ್ತೆ ಕಾಂಟ್ರಿಬ್ಯೂಷನ್ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಸಚಿವರಾಗಿದ್ದ ಅದೇ ಸಮಯದಲ್ಲಿ ನಾಡಿನಾದ್ಯಂತ 3-4 ವರ್ಷಗಳ ಕಾಲ ಸರಿಯಾಗಿ ಮಳೆ ಬಾರದೆ ಬರಗಾಲದಿಂದ ಕೆರೆ ಬಾವಿಗಳೆಲ್ಲವೂ ಕೂಡ ಬರಿದಾಗಿ ಕುಡಿಯಕ್ಕೆ ನೀರು ಇಲ್ಲದೆ ಇದ್ದಂತಹ ಪರಿಸ್ಥಿತಿ ಸೃಷ್ಟಿಯಾಗಿತ್ತು. ಇದನ್ನು ಗಮನಿಸಿ ಕೂಡಲೇ ರಾಜ್ಯ ಸರ್ಕಾರದ ವತಿಯಿಂದ ಬರಪೀಡಿತ ಹಳ್ಳಿಗಳಲ್ಲಿ ಕೊಳವೆ ಬಾವಿಗಳನ್ನು ಕೊರೆಸಿ ಕೈಪಂಪ್ ಹಾಕಿಸಿಕೊಡೋ ಯೋಜನೆಯನ್ನು ಪರಿಚಯಿಸಿ ಜನರಿಗೆ ನೀರನ್ನು ಒದಗಿಸಿದರು. ಈ ಕಾರಣಕ್ಕಾಗಿಯೇ ಜನರು ಅವರನ್ನು ನೀರ್ ಸಾಬ್ ಅಂತ ಪ್ರೀತಿಯಿಂದ ಕರೆಯೋದಕ್ಕೆ ಶುರು ಮಾಡಿದರು. ನಜೀರ್ ಸಾಹೇಬ್ ಅವರ ಕೊನೆಯ ದಿನಗಳು ಮಾತ್ರ ಯಾತನೆಯಿಂದ ತುಂಬಿತ್ತು. ಲಂಗ್ ಕ್ಯಾನ್ಸರ್ನ ಕೊನೆಯ ಸ್ಟೇಜ್ಗೆ ತಲುಪಿದ್ದ ಸಾಹೇಬ್ರು ಬೆಂಗಳೂರಿನ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟನ್ನು ಪಡಿತಾ ಇದ್ರು. ವೈದ್ಯರು ಕೂಡ ಅವರು ಹೆಚ್ಚು ಕಾಲ ಬದುಕೋದಿಲ್ಲ ಅಂತ ತಿಳಿಸಿರೋ ಕಾರಣ ಅವರ ರಿಲೇಟಿವ್ಸ್ ಮತ್ತು ವೆಲ್ ವಿಶರ್ಸ್ ನೋಡ್ಕೊಂಡು ಹೋಗೋದಕ್ಕೆ ಆಸ್ಪತ್ರೆಗೆ ಬರ್ತಾ ಇದ್ರು. ಇಡೀ ದೇಶಕ್ಕೆ ಮಾದರಿಯಾಗಬಲ್ಲ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಕರ್ನಾಟಕದಲ್ಲಿ ಜಾರಿ ತಂದಿದ್ದನ್ನು ನೋಡಿ ಸಂತೋಷವಾಗಿದ್ದ ಅಂದಿನ ಪ್ರೈಮ್ ಮಿನಿಸ್ಟರ್ ರಾಜೀವ್ ಗಾಂಧಿ ಅವರು ನಜೀರ್ ಸಾಹೇಬ್ರ ಆರೋಗ್ಯ ವಿಚಾರಿಸೋದಕ್ಕೆ 1988ರ ಸೆಪ್ಟೆಂಬರ್ ತಿಂಗಳಲ್ಲಿ ಅವರ ಆಪ್ತ ಮಿತ್ರ ಸ್ಯಾಮ್ ಪಿತ್ರೋಡಾ ಅವರನ್ನು ಕಳುಹಿಸಿಕೊಟ್ರು. ಅದೇ ಸಮಯ ನಝೀರ್ ಸಾಬ್ ಅವರ ಆಪ್ತರು, ವೆಲ್ ನೋನ್ ಜರ್ನಲಿಸ್ಟ್ ಕೂಡ ಆಗಿದ್ದ ಪಿ ಲಂಕೇಶ್ ಮತ್ತು ಹಿರಿಯ ಸಾಹಿತಿಗಳಾದ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಕೂಡ ವಿಸಿಟ್ ಮಾಡೋದಕ್ಕೆ ಬಂದಿದ್ರು. ತೇಜಸ್ವಿ ಅವರು, ಏನ್ ಸಾಹೇಬ್ರೆ ನಿಮ್ಮ ಆರೋಗ್ಯ ಹೇಗಿದೆ ಅಂತ ವಿಚಾರಿಸಿದಾಗ, ಕ್ಯಾನ್ಸರ್ನಿಂದ ಪೇನ್ಫುಲ್ ಸಿಚುವೇಶನ್ನಲ್ಲಿದ್ದ ಟೈಮಲ್ಲೂ ನನ್ನ ಆರೋಗ್ಯದ ವಿಚಾರ ಬಿಡಿ, ಈ ವರ್ಷ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಮಳೆ ಸುರಿದು ರಾಜ್ಯದಲ್ಲೆಲ್ಲ ಕೆರೆಗಳು ತುಂಬಿ ತುಳುಕ್ತಿರೋ ಕಾರಣ ಚೀನಾದಿಂದ ಒಳನಾಡು ಮೀನುಗಾರಿಕೆಯ ಹೊಸ ವಿಧಾನಗಳ ಕುರಿತು ಮಾಹಿತಿಯನ್ನು ಪಡೆದು ಬ್ಲೂ ಪ್ರಿಂಟ್ ಮಾಡಿಸ್ತಾ ಇದ್ದೀನಿ. ಅದು ಆದಷ್ಟು ಬೇಗ ಜಾರಿಯಾಗಿ ನಮ್ಮ ಹಳ್ಳಿಗಾಡಿನ ರೈತರಿಗೆ ನೆಮ್ಮದಿ ತರಲಿ ಅನ್ನೋದೇ ನನ್ನ ಉದ್ದೇಶ ಅಂತ ಹೇಳಿದ್ರಂತೆ. ಹೀಗೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಸಾವಿನ ದಿನಗಳಲ್ಲೂ ನಝೀರ್ ಸಾಬ್ ಯೋಚನೆ ಮಾಡ್ತಾ ಇದ್ರು. ನಜೀರ್ ಸಾಬ್ರ ಸಾವಿಗೆ ಒಂದೆರಡು ಗಂಟೆಗಳ ಮುಂಚೆ ಆಗ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ ಎಸ್.ಆರ್. ಬೊಮ್ಮಾಯಿ ಅವರು ಕೆಲವು ಮಿನಿಸ್ಟರ್ಸ್ಗಳ ಜೊತೆಗೆ ಅವರ ಆರೋಗ್ಯ ವಿಚಾರಿಸೋದಕ್ಕೆ ಆಸ್ಪತ್ರೆಗೆ ಬಂದಿದ್ರು. ಆ ಕ್ಷಣದಲ್ಲೂ ಸಾಹೇಬ್ರೆ, ನಾನೀಗ 1000 ಮನೆಗಳ ಕಾರ್ಯಕ್ರಮ ರೂಪಿಸಿದ್ದೇನೆ. ಅದರಂತೆ ಪ್ರತಿ ತಾಲೂಕಿನ ಬಡವರಿಗೆ ವರ್ಷಕ್ಕೆ 1000 ಮನೆಗಳನ್ನು ಕಟ್ಟಿಸ್ತಾ ಹೋದರೆ ಇನ್ನೈದು ವರ್ಷದಲ್ಲಿ ವಸತಿ ರಹಿತರ ಸಮಸ್ಯೆಯೇ ಇಲ್ಲದಂತಾಗುತ್ತದೆ. ಅದಕ್ಕಾಗಿ IRDPಯಲ್ಲಿ ಹೆಚ್ಚುವರಿಯಾಗಿ ಮಿಕ್ಕಿದ 13 ಕೋಟಿ ರೂಪಾಯಿ ಹಣವನ್ನು ಯೂಸ್ ಮಾಡಬೇಕು ಅಂತಿದ್ದೆ. ನಿಮ್ಮ ಪ್ರೈವೇಟ್ ಸೆಕ್ರೆಟರಿ ಜಗನ್ನಾಥ್ ರಾವ್ಗೆ ಈ ಬಗ್ಗೆ ನೋಟ್ಸ್ ಕೊಟ್ಟಿದ್ದೆ. ದಯವಿಟ್ಟು ಶುರು ಮಾಡಿ ಸರ್, ನಿಮ್ಮ ಸರ್ಕಾರಕ್ಕೆ ಪುಣ್ಯ ಬರುತ್ತೆ ಅಂದಿದ್ರು. ಸಾವಿನಂಚಿನಲ್ಲಿದ್ದ ಸಾಹೇಬ್ರ ಲಾಸ್ಟ್ ಮಿನಿಟ್ಸ್ನ ಈ ಜನಪರ ಕಾಳಜಿ ಕಂಡ ಸಿಎಂ ಬೊಮ್ಮಾಯಿ ಗಳಗಳನೆ ಅತ್ತು ಬಿಟ್ರು. ಇದಾದ ಒಂದೆರಡು ಗಂಟೆಗಳಲ್ಲಿಯೇ ನಝೀರ್ ಸಾಬ್ ನಮ್ಮನ್ನ ಅಗಲಿದ್ರು. ಆವತ್ತು 1988ರ ಅಕ್ಟೋಬರ್ 25 ಕರ್ನಾಟಕ ಕಂಡ ಅತ್ಯಂತ ಕ್ರಿಯಾಶೀಲ ಮತ್ತು ಮಾನವೀಯ ಸಂವೇದನೆಯುಳ್ಳ ಪಾಲಿಟಿಷಿಯನ್ 53ನೇ ವಯಸ್ಸಿಗೆ ಇಲ್ಲವಾಗಿಬಿಟ್ರು. ನಝೀರ್ ಸಾಬ್ ಅವರ ಮರಣದ ನಂತರ ಅವರ ಹೆಸರು ಪರ್ಮನೆಂಟ್ ಆಗಿ ಉಳಿಯೋ ಥರ ಮಾಡೋದಕ್ಕೆ ಮೈಸೂರಿನಲ್ಲಿರುವ ರಾಜ್ಯ ಸರ್ಕಾರದ ಆಡಳಿತ ತರಬೇತಿ ಸಂಸ್ಥೆಯ ಕ್ಯಾಂಪಸ್ನಲ್ಲಿ ಅಂದಿನ ಮಹಾನಿರ್ದೇಶಕರಾಗಿದ್ದ IPS ಅಧಿಕಾರಿ ಚಿರಂಜೀವಿ ಸಿಂಗ್ ಅವರ ಉಸ್ತುವಾರಿಯಲ್ಲಿ ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣಾಭಿವೃದ್ಧಿ ಅಧ್ಯಯನ ಮತ್ತು ತರಬೇತಿ ಸಂಸ್ಥೆಯನ್ನು 1989ರಲ್ಲಿ ಸ್ಥಾಪಿಸಲಾಯಿತು. ಆ ಮೂಲಕ ಗ್ರಾಮರಾಜ್ಯದ ಪರಿಕಲ್ಪನೆಗೆ ನಜೀರ್ ಸಾಬ್ ಅವರು ಕೊಟ್ಟಂತಹ ಕಾಂಟ್ರಿಬ್ಯೂಷನ್ ಅನ್ನ ಹಿಸ್ಟಾರಿಕಲ್ ಮಾನ್ಯುಮೆಂಟ್ ಆಗಿ ಮಾಡಿದರು. ಈ ಸಂಸ್ಥೆ ತಾಲೂಕು, ಜಿಲ್ಲೆ ಮತ್ತು ಗ್ರಾಮ ಪಂಚಾಯತ್ಗಳ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ಗೆ, ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಗವರ್ಮೆಂಟ್ನ ಬೇರೆ ಬೇರೆ ಸ್ಕೀಮ್ಗಳ ಎಫೆಕ್ಟಿವ್ ಇಂಪ್ಲಿಮೆಂಟೇಷನ್ಗಳ ಬಗ್ಗೆ, ಸ್ಕಿಲ್ ಡೆವಲಪ್ಮೆಂಟ್ನ ಬಗ್ಗೆ ಟ್ರೈನಿಂಗ್ ಕೊಡುತ್ತೆ.
ದೂರದ ಬಿಜಾಪುರ ಜಿಲ್ಲೆಯ ಗಡಿಭಾಗದ ಇಂಡಿ ತಾಲೂಕಿನ ಒಂದು ಕುಗ್ರಾಮದಲ್ಲಿ ಕುಡಿಯುವ ನೀರಿಗೋಸ್ಕರ ನಝೀರ್ ಸಾಬ್ ನಿರ್ಮಿಸಿದ್ದ ಕೊಳವೆ ಬಾವಿಯ ಹ್ಯಾಂಡ್ ಪಂಪಿನ ಮೇಲೆ ಆವತ್ತು ಬಡ ಗ್ರಾಮಸ್ಥರೇ ನಜೀರ್ ಕೃಪಾ ಎಂದು ಕೆತ್ತಿಸಿ ತಮ್ಮ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಆಫೀಸ್ಗಳಲ್ಲೂ ಅಲ್ಲಿನ ಜನಪ್ರತಿನಿಧಿಗಳೇ ನಜೀರ್ ಸಾಬ್ರ ಫೋಟೋವನ್ನು ಸೆಲ್ಫ್ ಮೋಟಿವೇಶನ್ಗಾಗಿ ತೂಗು ಹಾಕಿಕೊಂಡರು. ನಾಡಿನ ಅಭಿವೃದ್ಧಿಗೆ ಕಾಂಟ್ರಿಬ್ಯೂಟ್ ಮಾಡಿದಂತಹ ಇಂತಹ ಸಾಧಕರು ನಮಗೆ ಸ್ಫೂರ್ತಿಯಾಗಲಿ. ಇವರ ಕೊಡುಗೆಯನ್ನು ಸದಾ ಸ್ಮರಿಸೋಣ. ಅರಿವೇ ವಿಮೋಚನೆ, ವಿಚಾರವೇ ಜ್ಯೋತಿ.